ಕನ್ನಡ ಕೊರಳು ನಮಸ್ಕಾರ. ಸ್ವಾತಂತ್ರ್ಯ ದಿನ ಎಂದರೆ ನಮ್ಮೆಲ್ಲರ ಹೃದಯದಲ್ಲಿ ಹೆಮ್ಮೆ ತುಂಬುವ ಕ್ಷಣ. ಆದರೆ ನೀವು ಎಂದಾದರೂ ಯೋಚಿಸಿದ್ದೀರಾ, ಯಾಕೆ ಸ್ವಾತಂತ್ರ್ಯವನ್ನು 1947 ಆಗಸ್ಟ್ 15ರಂದು ಕೊಟ್ಟರು? ಅದಕ್ಕೂ ಹಿಂದಿನ ಕತೆ ಬಹಳ ರೋಚಕವಾಗಿದೆ. ಕೇಳಿ ಇಂದಿನ ವಿಶೇಷ ವಿಡಿಯೋದಲ್ಲಿ. ಒಂದು ಹೋರಾಟದ ಉರುಳು. 190 ವರ್ಷಗಳ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ನಮ್ಮ ಪೂರ್ವಜರು ನೂರಾರು ಹೋರಾಟಗಳನ್ನು ನಡೆಸಿದರು. ಅಸಹಕಾರ ಚಳುವಳಿ, ಉಪ್ಪು ಸತ್ಯಾಗ್ರಹ, ಕ್ವಿಟ್ ಇಂಡಿಯಾ, ಪ್ರತಿಯೊಂದು ಚಳುವಳಿಯು ಬ್ರಿಟಿಷರ ಮನಸ್ಸಿನಲ್ಲಿ ಭಯ ಹುಟ್ಟಿಸಿತು. ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್ ಅವರ ತ್ಯಾಗ ನಮ್ಮ ಹೋರಾಟಕ್ಕೆ ದಿಕ್ಕು ತೋರಿಸಿತು. 2. ದ್ವಿತೀಯ ವಿಶ್ವಯುದ್ಧದ ಹೊಡೆತ. 1945ರ ವೇಳೆಗೆ ಬ್ರಿಟನ್ ಯುದ್ಧದಲ್ಲಿ ಗೆದ್ದರೂ ಆರ್ಥಿಕವಾಗಿ ಕುಸಿತಕ್ಕೊಳಗಾಯಿತು. ಭಾರತದ ಆಡಳಿತ ಮುಂದುವರಿಸುವುದು ದುಬಾರಿ ಮತ್ತು ಕಷ್ಟಕರ ಎಂದು ಅವರು ಅರಿತುಕೊಂಡರು. 3. INA ಮತ್ತು ಸೇನೆಯ ಬದಲಾವಣೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸ್ಥಾಪಿಸಿದ ಇಂಡಿಯನ್ ನ್ಯಾಷನಲ್ ಆರ್ಮಿ ಬ್ರಿಟಿಷರ ಸೇನೆಯಲ್ಲಿ ನಿಷ್ಠೆ ಕುಂದಿಸಿತು. ಸ್ವತಂತ್ರ ಭಾರತಕ್ಕಾಗಿ ಸೈನಿಕರ ಮನೋಭಾವ ಬದಲಾದದ್ದು ಬ್ರಿಟಿಷರಿಗೆ ದೊಡ್ಡ ಎಚ್ಚರಿಕೆಯಾಯಿತು. 4. ರಾಜಕೀಯ ಬದಲಾವಣೆ. ಬ್ರಿಟನ್ನಿನಲ್ಲಿ 1945ರಲ್ಲಿ ಲೇಬರ್ ಪಾರ್ಟಿ ಅಧಿಕಾರಕ್ಕೆ ಬಂತು. ಅವರ ನಾಯಕ ಕ್ಲೆಮೆಂಟ್ ಆಟ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ನೀಡಲು ಬದ್ಧರಾಗಿದ್ದರು. ಮೌಂಟ್ ಬ್ಯಾಟನ್ ಯೋಜನೆ. ಕೊನೆಯ British viceroy Lord Louis Mountbatten 1948ರ ಜೂನಿನಲ್ಲಿ ಸ್ವಾತಂತ್ರ್ಯ ನೀಡುವ ಯೋಜನೆ ಹಾಕಿದ್ದರು. ಆದರೆ ವಿಭಜನೆ, ಗಲಭೆಗಳು, ಜನರ ಅಸಹನೆ ಹೆಚ್ಚಾಗುತ್ತಿದ್ದಂತೆ ದಿನಾಂಕವನ್ನು ಮುಂಚಿತಗೊಳಿಸಲು ನಿರ್ಧರಿಸಿದರು. ಆಗಸ್ಟ್ 15ರ ಆಯ್ಕೆ. ಮೌಂಟ್ ಬ್ಯಾಟನ್ ಅವರು ಒಂದು ವಿಶೇಷ ಕಾರಣದಿಂದ ಆಗಸ್ಟ್ 15 ಆಯ್ಕೆ ಮಾಡಿದರು. ಅದೇ ದಿನ 1945ರಲ್ಲಿ ದ್ವಿತೀಯ ವಿಶ್ವಯುದ್ಧದಲ್ಲಿ ಜಪಾನ್ ಶರಣಾಗತಿಯಾದ ದಿನ VJ day ಆಗಿತ್ತು. ಅವರಿಗೆ ಆ ದಿನ ಶುಭ ದಿನವೆಂದು ಭಾಸವಾಗಿತ್ತು. ಇದು ಹೀಗೆ ಹೋರಾಟದ ಬೆಲೆ, ರಾಜಕೀಯ ಲೆಕ್ಕಾಚಾರ ಮತ್ತು ಮೌಂಟ್ ಬ್ಯಾಟನ್ ಅವರ ವೈಯಕ್ತಿಕ ಆಯ್ಕೆ ಇವೆಲ್ಲದರ ಸಂಯೋಗದಿಂದ ಆಗಸ್ಟ್ 15 1947ರಂದು ಭಾರತಕ್ಕೆ ಸ್ವಾತಂತ್ರ್ಯ ದೊರಕಿತು. ಆ ದಿನ ನಾವು ಕೇವಲ ಒಂದು ದೇಶವಲ್ಲ, ನಮ್ಮ ಆತ್ಮವನ್ನು ಮರಳಿ ಪಡೆದಿದ್ದೇವೆ. ಈ ಕತೆ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಹಂಚಿಕೊಳ್ಳಿ ಮತ್ತು ನಮ್ಮ ಭಾರತದ ಇತಿಹಾಸದ ಇನ್ನಷ್ಟು ಆಸಕ್ತಿಕರ ಸಂಗತಿಗಳಿಗಾಗಿ ಕನ್ನಡ ಕೊರಳು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.